Mangaluru ಹೊರವಲಯದ ಜೆಪ್ಪಿನಮೊಗರು ರಾಷ್ಟ್ರೀಯ ಹೆದ್ದಾರಿಯ ಅಂಚಿನಲ್ಲಿ ನೆಲದಲ್ಲೇ ಕುಳಿತು ಅಲ್ಪ ಸ್ವಲ್ಪ ಹಣ್ಣಿನ ವ್ಯಾಪಾರ ಮಾಡಿ ಸ್ವಾಭಿಮಾನದ ಬದುಕು ಕಟ್ಟಿಕೊಂಡಿದ್ದ ಬಿಜಾಪುರದ ಖಾದರ್ ಸಾಬ್ ದಂಪತಿಗಳ ಸ್ಟೋರಿಯೊಂದನ್ನು Abbakka Tv ಪ್ರಸಾರಿಸಿತ್ತು. ದಂಪತಿಗಳ ಸ್ವಾಭಿಮಾನದ ಬದುಕು ಕಂಡು ಹಲವರು ಅವರಿಗಾಗಿ ಚಿಕ್ಕಪುಟ್ಟ ವ್ಯಾಪಾರ ಮಾಡುತ್ತಿದ್ದ ಬೆನ್ನಲ್ಲೇ ಮಂಗಳೂರಿನ ಹೆಲ್ಪ್ ಲೈನ್ ಎಂಬ ಯುವಕರ ತಂಡ ಅವರಿಗೆ ತಳ್ಳು ಗಾಡಿಯೊಂದನ್ನು ನೀಡಿ ಮಾನವೀಯತೆ ಮೆರೆದಿದೆ. ಇನ್ನು ಕೆಲವರು ಒಂದಷ್ಟು ಖರೀದಿಗೂ ಸಹಕರಿಸಿದ್ದರು. ನೆಲದಲ್ಲಿ ಕುಳಿತರು, ಕುರ್ಚಿಯಲ್ಲಿ ಕುಳಿತರು ಅದೇ ಬೊಕ್ಕುಬಾಯಿಯ ಮುಗುಳ್ನಗೆಯ ದಂಪತಿಗಳು ಸಂತೋಷವಾಗಿದೆ ಎಂದು ಕೇಳಿದರೆ ಇತರರ ಸಂತೋಷಕ್ಕಾಗಿ ಸಹಕರಿಸುವವರಿಗೆ ಭಗವಂತ ಸದಾ ಸಂತೋಷ ನೀಡಲಿ ಎನ್ನುತ್ತಾರೆ. ವ್ಯಾಪಾರ ಹೆಚ್ಚಾಗಿದೆ ಎಂದರೆ ಹೆಚ್ಚಾಗಿಲ್ಲ, ಸುಲಭವಾಗಿದೆ ಎಂದಷ್ಟೇ ಹೇಳಿ ಕರಾವಳಿಯ ಜನತೆಯ ಮಾನವೀಯತೆಗೆ ಕೃತಜ್ಞತೆ ಸಲ್ಲಿಸಿದ್ದಾರೆ. ಹೆಲ್ಪ್ಲೈನ್ ತಂಡದ ಮಾನವೀಯ ಸೇವೆಗೆ Abbakka Tv ಕೃತಜ್ಞತೆ ಸಲ್ಲಿಸುತ್ತಿದೆ. ಸಾಬ್ರೆ, ಯಾರು ಹೆಲ್ಪ್ ಮಾಡಿದ್ರು? ಹೆಲ್ಪ್ ಲೈನ್
ಹಾಂ ಹಾಂ
ಹೆಲ್ಪ್ ಲೈನ್ ತಂಡ ಅವರಾಗಿ ಬಂದ್ರ ನಿಮ್ಮ ಹತ್ರ?
ಹಾಂ
ಬಂದು ಏನು ಹೇಳಿದ್ರು ಸಾಬ್ರೆ?
ನಿಮ್ಗೆ ಗಾಡಿ ಕೊಡ್ತೇವೆ, ಸಹಾಯ ಮಾಡ್ತೀವಿ. ಮೊಬೈಲ್ನಲ್ಲಿ ನೋಡಿ ನಿಮ್ಮ ಪರಿಸ್ಥಿತಿ, ನಾವು ತಲೆ ಮೇಲೆ ತಂದು ಮಾರ್ತೀರಿ ಅಂದ ಬಳಿಕ ನಿಮ್ದು ಒಂಜರ ಹೈರಾಣ ಐತಿ, ತಂದು ಕೊಡ್ತೀವಿ ನಿಮ್ಗೆ, ಬೇಕು ಮಾರಿ ವ್ಯಾಪಾರ ಮಾಡಿ. ನಿಮಗೆ ಒಮ್ಮೆ ಸಾರಿ ಮಾಡ್ಬೇಕನ್ನೋಂಥದ್ದು ಮಾಡಿರಿ. ಅಲ್ಲಿ ನಮ್ಮ ಊರಾಗೂ ಸ್ವಲ್ಪ ಮಾಡ್ತಿದ್ದೇವೆ ನಾವು, ಅಲ್ಲಿನೂ ಮಾಡ್ತಿದ್ದೆವು.
ಈಗ ಅವ್ರಿಗೆ ಏನು ಆಶೀರ್ವಾದ ಮಾಡ್ತೀರಿ?
ಆಶೀರ್ವಾದ ಪರಮಾತ್ಮ ಪರಮಾತ್ಮ ಕೊಟ್ಟಾರ ದೇವ್ರು.
ಈಗ ಏನಾದ್ರೂ ವ್ಯಾಪಾರ ಇಂಪ್ರೂವ್ಮೆಂಟ್ ಆಯ್ತಾ ಗಾಡಿ ಆದ್ಮೇಲೆ?
ಏ ಅಷ್ಟೇ ವ್ಯಾಪಾರ ಅಷ್ಟೇ ರೀ, ವ್ಯಾಪಾರ ಅಷ್ಟೇ ರೀ, ಅಷ್ಟೇ ನಮಗೆ ಒಂದು.
ಮೊದ್ಲಿನಷ್ಟು ಕಷ್ಟ ಇಲ್ಲ ಅಷ್ಟೇ, ನೆಲದಲ್ಲಿ ಹಾಕಬೇಕು.
ಹಾಂ ಹಾಂ.
ಹಾ.